ದಲಿತ ಸಂಘರ್ಷ ಸಮಿತಿ ವತಿಯಿಂದ ನಮ್ಮ ಹೆಮ್ಮೆಯ ಭಾರತ ಸಂವಿಧಾನ ಕುರಿತು ಜಾಗೃತಿ ಕಾರ್ಯಕ್ರಮವನ್ನು ಸರ್ಕಾರಿ ಮಹಿಳಾ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಆಯೋಜಿಸಲಾಗಿತ್ತು. ಲೇಖಕರು ಹಾಗೂ ಸಮಾಜವಾದಿಗಳಾದ ಮಂಗಳೂರ ವಿಜಯ್ ಮಾತನಾಡಿ, ಸಂವಿಧಾನ ಅನ್ನೋದು ನಮ್ಮೆಲ್ಲರ ಬದುಕಿಗೆ ಅನಿವಾರ್ಯವಾದ ಒಂದು ಗ್ರಂಥ. ಅದರ ವಿಚಾರಗಳನ್ನು ನಾವು ಅರ್ಥ ಮಾಡಿಕೊಂಡು ನಮ್ಮ ಜೀವನಕ್ಕೆ ಅಳವಡಿಸಿಕೊಳ್ಬೇಕು ಅಂತ ತಿಳಿಸಿ, ಅಂಬೇಡ್ಕರ್ ಅವರು ಭಾರತದಂಥ ಬೃಹತ್ ರಾಷ್ಟ್ರಕ್ಕೆ ಬೇಕಿರುವ ಎಲ್ಲ ಧರ್ಮದ ಜಾತಿಯ ಜನರಿಗೆ ನ್ಯಾಯ ಕಲ್ಪಿಸಿ ಸ್ವಾಭಿಮಾನದ ಬದುಕನ್ನು ಕಟ್ಟಿಕೊಂಡು ಸಮ ಸಮಾಜದಲ್ಲಿ ನಾವೆಲ್ಲರೂ ಒಂದೇ ಅಂತ ಸಾರಿದ ಮಹಾನ್ ಗ್ರಂಥ ಸಂವಿಧಾನ ಅಂತ ತಿಳಿಸಿದರು.
ಸಂವಿಧಾನ ಎನ್ನುವುದು ನಮ್ಮೆಲ್ಲರ ಬದುಕಿಗೆ ಅನಿವಾರ್ಯವಾದ ಒಂದು ಗ್ರಂಥ. ಆ ಗ್ರಂಥದಲ್ಲಿರುವ ವಿಚಾರಗಳನ್ನು ನಾವು ಅರ್ಥ ಮಾಡಿಕೊಂಡು ಆ ಅರ್ಥ ಮಾಡಿಕೊಂಡಿರೋದನ್ನು ಅಪ್ಲೈ ಮಾಡಬೇಕು ನಮ್ಮ ಜೀವನಕ್ಕೆ. ನಮ್ಮ ಜೀವನ ಅಂದರೆ ನನ್ನ ವೈಯಕ್ತಿಕ ಜೀವನ, ನಾನು ಎಲ್ಲಿ ಸಂಘದಲ್ಲಿದ್ದೀನಿ ಆ ಸಂಘದ ಜೀವನ, ಈ ಸಮಾಜದಲ್ಲಿದ್ದೀನಿ ಅಂದರೆ ಈ ಸಮಾಜದ ಜೀವನ. ಸಂವಿಧಾನ ನಮಗೆಲ್ಲರಿಗೂ ಹೇಳಿಕೊಡೋದು ಒಂದೇ ಒಂದು ವಾಕ್ಯದಲ್ಲಿ ಹೇಳಬಹುದು ಅಂತಂದರೆ, ಸಂವಿಧಾನ ಪ್ರತಿಯೊಬ್ಬರೂ ಮನುಷ್ಯರಾಗಿ ನಡ್ಕೊಳ್ಳಿ, ಮನುಷ್ಯರಾಗಿ ಜೀವಿಸಿ. ಮನುಷ್ಯ ಅಂತಂದರೆ ನಾನು ಮನುಷ್ಯ, ಇನ್ನೊಬ್ಬ ಮನುಷ್ಯನ ಜೊತೆಗೆ ಹೇಗೆ ನಡೆದುಕೊಳ್ಬೇಕು ಅಂತ ಅನ್ನುವಂಥ ಒಂದು ವಿಚಾರ. ಸಂವಿಧಾನ ರಚನೆ ಮಾಡುವ ಒಂದು ಪ್ರಕ್ರಿಯೆಯನ್ನೇ ನೀವು ಇತಿಹಾಸ ಓದಿರೋರಲ್ಲಿ ಮತ್ತು ಪೊಲಿಟಿಕಲ್ ಸೈನ್ಸ್ ಯಾರು ವಿದ್ಯಾರ್ಥಿಗಳಿರ್ತಾರೆ ಅವರಿಗೆ ಸ್ವಲ್ಪ ಗೊತ್ತಿರ್ತದೆ. ಸಂವಿಧಾನ ನಮ್ಮ ಭಾರತ ದೇಶಕ್ಕೆ ಏಕೆ ಬೇಕಾಯಿತು ಎಂದರೆ, ಸ್ವಾತಂತ್ರ್ಯ ಪಡೆದ ನಂತರ ಈ ಭಾರತದಲ್ಲಿ ಯಾವ ರೀತಿಯ ಆಡಳಿತ ವ್ಯವಸ್ಥೆ ಇರಬೇಕು ಅನ್ನೋದನ್ನು ನಿರ್ಧಾರ ಮಾಡಲಿಕ್ಕೆ ಸಂವಿಧಾನ ಬೇಕಾಯಿತು. ಸಂವಿಧಾನನ ಬಾಯಿ ಮಾತಿನಲ್ಲಿ ಹೇಳ್ಕೊಂಡಿದ್ರೆ ಆಗೋದಿಲ್ಲ, ಅದು ಲಿಖಿತ ರೂಪದಲ್ಲಿ ಇರಬೇಕು ಅಂತ ನಾವು ತೀರ್ಮಾನ ಮಾಡಿಕೊಂಡ್ವಿ. ಭಾರತಕ್ಕೆ ಸ್ವಾತಂತ್ರ್ಯವನ್ನು ಬಯಸಿದಂಥ, ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದ, ಸ್ವಾತಂತ್ರ್ಯಕ್ಕಾಗಿ ತ್ಯಾಗ ಬಲಿದಾನಗಳನ್ನು ನೀಡಿದಂಥ ಜನರೆಲ್ಲರೂ ಕೂಡ ಭಾರತವು ಎಲ್ಲರ ಪ್ರೀತಿಯ, ಎಲ್ಲರಿಗೆ ಸಮಾನತೆಯನ್ನು ನೀಡುವ, ಎಲ್ಲರಿಗೆ ಸ್ವಾತಂತ್ರ್ಯವನ್ನು ಕೊಡುವ ಒಂದು ದೇಶ ಆಗಬೇಕು ಎನ್ ಅಂತ ಒಂದು ಆಶೋತ್ತರವನ್ನು ಅವರು ಇಟ್ಕೊಂಡಿದ್ದರು. ಆದ್ದರಿಂದ ಸ್ವಾತಂತ್ರ್ಯ ಇನ್ನೇನು ಭಾರತಕ್ಕೆ ಬಂದುಬಿಡ್ತದೆ ಅನ್ನೋ ಒಂದು ಕಾಲಘಟ್ಟದಲ್ಲಿ ಒಂದು ವಿಚಾರ ಮುನ್ನೆಲೆಗೆ ಬಂತು.
ಕಾರ್ಯಕ್ರಮದ ಉದ್ಘಾಟನೆಯನ್ನ ಚಾಮರಾಜನಗರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಬಿಟಿ ಕವಿತಾ ನೆರವೇರಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ದಸಂಸ ಜಿಲ್ಲಾ ಸಂಚಾಲಕ ಆಲಗೂಡು ಸಿ ಉಮಾ ಮಹದೇವ, ಲೇಖಕರು ಹಾಗೂ ಸಮಾಜವಾದಿಗಳಾದ ಮಂಗಳೂರ ವಿಜಯ, ಚಿಂತಕರಾದ ಡಾಕ್ಟರ್ ಜಯಕುಮಾರ್, ಕಾಲೇಜಿನ ಪ್ರಾಂಶುಪಾಲರಾದ ಪ್ರೊಫೆಸರ್ ಇಂದಿರಾ, ವೈದ್ಯರಾದ ಡಾಕ್ಟರ್ ಬಿ ಪ್ರದೀಪ್ ಸೇರಿದಂತೆ ಸಂಘದ ಪದಾಧಿಕಾರಿಗಳು ಹಾಜರಿದ್ದರು.